ಅದು ಹಾಗಿರಬಾರ್ದು ಅಂತ ಹೇಳೋದು. ಅಂದ್ರೆ ಡಿಪ್ರೆಷನ್, ಆಂಗ್ಸೈಟಿ ಇವೆಲ್ಲ ತುಂಬಾ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ನಾವು ನಮ್ಮಲ್ಲೇ ಜೀವನ ಸಾಗಿಸ್ತಾ ಇದೀವಿ. ನಮ್ಮ ಬಹಳಷ್ಟು ಸಮಯವನ್ನು ನಾವು ಮೊಬೈಲ್ ಜೊತೆಗೆ ಕಳೀತಾ ಇದ್ದೀವಿ. ಹೌದಾ? ಹೌದಂತೀರಾ? ಹಾ. ಸೊ ಸುಮಾರು ನಮ್ಮ ಕಾಲವನ್ನು ನಾವು ಮೊಬೈಲ್ ಜೊತೆ ಕಳೀತಾ ಇದ್ದೀವಿ. ಬೇರೆಯವ್ರ ಜೊತೆಗೆ ಬೆರೀತಾ ಇಲ್ಲ, ಬೇರೆಯವ್ರ ಜೊತೆಗೆ ಮಾತು ಕತೆ ಅಥವಾ ಬೇರೆಯವ್ರ ಜೊತೆಗೆ ಹಬ್ಬ ಆಚರಿಸೋದಾಗ್ಲಿ, ಬೇರೆಯವ್ರ ಜೊತೆಗೆ ನಗುವುದಾಗ್ಲಿ, ಬೇರೆಯವ್ರ ಜೊತೆಗೆ ಸೇರೋದಾಗ್ಲಿ, ಇದೆಲ್ಲ ಬಹಳ ಕಡಿಮೆ ಆಗಿದೆ. ಆದ್ದರಿಂದ ಇವೆಲ್ಲ ಡಿಪ್ರೆಷನ್, ಆಂಗ್ಸೈಟಿ, ಆಮೇಲೆ ಬಹಳಷ್ಟು ಮಾನಸಿಕ ಕಾಯಿಲೆಗಳು ಹೆಚ್ಚಾಗ್ತಾ ಇದ್ದಾವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೆಕ್ಸ್ಟ್. ನೆಕ್ಸ್ಟ್. ಸೊ ಈಗ ಸೋಷಿಯಲ್ ಮೀಡಿಯಾ ಅಬ್ಯೂಸ್ ಅಂತ ಹೇಳ್ತೇವೆ. ಈಗ ಫೇಸ್ಬುಕ್ ಆಯಿತು, ಆಮೇಲೆ ಇನ್ಸ್ಟಾಗ್ರಾಮ್ ಆಯಿತು, ಆಮೇಲೆ ವಾಟ್ಸಪ್ ಆಯಿತು. ಇದರಲ್ಲಿ ಬಹಳಷ್ಟು ಯುವಕ ಯುವತಿಯರು ತಮ್ಮ ಸಮಯವನ್ನು ಇದರಲ್ಲೇ ವ್ಯರ್ಥ ಮಾಡ್ತಾ ಇದ್ದಾರೆ. ಅಂದ್ರೆ ಇದರ ಸದುಪಯೋಗನೂ ಇದೆ. ಎಲ್ಲ ಇದು ಎಲ್ಲ ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಆದ್ರೆ ಆದಷ್ಟು ಇದು ಬ್ಯಾಡ್ ಎಫೆಕ್ಟ್ಸ್ ತುಂಬಾ ಇದಾವೆ. ಅದನ್ನು ಅರಿತುಕೊಂಡು ನಮಗೆ ಯಾವುದು ಸದುಪಯೋಗವನ್ನು ಮಾಡಿಕೊಂಡ್ರೆ ಅದರ ಬ್ಯಾಡ್ ಎಫೆಕ್ಟ್ಸ್ ಬಹಳಷ್ಟು ಕಡಿಮೆ ಆಗುತ್ತೆ. ಅಂದ್ರೆ ಒಂದು ಸರ್ವೆ ಪ್ರಕಾರ ಅದು ಸೋಷಿಯಲ್ ಮೀಡಿಯಾ 7 ಗಂಟೆಗಿಂತ ಹೆಚ್ಚು ನೀವು ಉಪಯೋಗ ಮಾಡಿದ್ರೆ ಅವರಿಗೆ ಡಿಪ್ರೆಷನ್, ಆಂಗ್ಸೈಟಿ ಆಗುತ್ತೆ ಅಂತ ಒಂದು ಸ್ಟಡಿಯಲ್ಲಿ ಕಂಡು ಬಂದಿದೆ. ಆದ್ದರಿಂದ ಆದಷ್ಟು ಮೊಬೈಲನ್ನು, ಸೋಷಿಯಲ್ ಮೀಡಿಯಾವನ್ನು 1 ಅಥವಾ 2 ತಾಸು ನಿಮ್ಮ ಏನು ಜ್ಞಾನಕ್ಕೋಸ್ಕರ ಅಥವಾ ನಿಮ್ಮ ಓದಿಗೋಸ್ಕರ ಯಾವುದು ಪೂರಕವಾಗಿರುತ್ತೆ ಅಷ್ಟು ಮಾತ್ರ ಉಪಯೋಗಿಸಿದ್ರೆ ಒಳ್ಳೆಯದು ಅಂತ ಹೇಳ್ತೇನೆ. ಸೊ ನೆಗೆಟಿವ್ ಡಿಪ್ರೆಷನ್ ಆಗ್ಬೋದು, ಆಂಗ್ಸೈಟಿ, ಆಮೇಲೆ ಓವರ್ ಈಟಿಂಗ್, ಅಂದರೆ ಹೆಚ್ಚಿಗೆ ಹೆಚ್ಚಿಗೆ ತಿನ್ನೋದು, ಅರಿವೇ ಇಲ್ಲ, ನನ್ನ ಹೊಟ್ಟೆ ತುಂಬಿದೇನೋ ಇಲ್ಲ. ಅದನ್ನು ಬಹಳಷ್ಟು ಜನ ಮೊಬೈಲ್ ಅಥವಾ ಟಿವಿ ಎದುರಿಗೆ ಕುತ್ಕೊಂಡು ಊಟ ಮಾಡ್ತಾರೆ. ಅದು ಏನು ಅದರ ರುಚಿನೂ ಗೊತ್ತಿರಲ್ಲ, ಅದು ಎಷ್ಟು ಹೊಟ್ಟೆಗೆ ಹಾಕ್ತಾ ಇದೀವಿ ಅದನ್ನು ಗೊತ್ತಿರಲ್ಲ, ಹೊಟ್ಟೆ ತುಂಬಿದೇನೋ ಇಲ್ಲ ಅದರ ಟೇಸ್ಟನ್ನು ಗೊತ್ತಿರಲ್ಲ. ಹಾಗೆ ಓವರ್ ಈಟಿಂಗ್ ಮಾಡೋದು, ಅದರಿಂದ ಬೊಜ್ಜು ಬೆಳೆಯೋದು. ಆಮೇಲೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತ ಹೇಳ್ತೇವೆ, ಪೋಸ್ಟ್ ಟ್ರಾಮಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ, ಲೋಯರ್ ಸೆಲ್ಫ್ ಎಸ್ಟೀಮ್. ಆ ಮೊಬೈಲಲ್ಲಿ ಬೇರೆಯವರೆಲ್ಲ ಅವರೆಲ್ಲ ಒಳ್ಳೆ ಒಳ್ಳೆದನ್ನು ಪ್ರೊಜೆಕ್ಟ್ ಮಾಡ್ತಾರೆ, ಯಾರು ಕೆಟ್ಟದನ್ನು ತಮ್ಮ ರೀಲ್ಸ್ ಹಾಕೋದಿಲ್ಲ. ಹೌದಾ? ಅವ್ರನ್ನೆಲ್ಲ ನೋಡಿ ಅಯ್ಯೋ ಅವರೆಷ್ಟು ಚೆನ್ನಾಗಿದ್ದಾರೆ, ಅವರೆಷ್ಟು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ನನಗೇನು ಇಲ್ಲ, ನಾನು ಎಷ್ಟು ಆ ಥರ ಒಂಥರ ಕೀಳರಿಮೆ ಬೆಳವಣಿಗೆ ಆಗುತ್ತಾ ಹೋಗುತ್ತೆ. ಅಂದರೆ ಲೋ ಸೆಲ್ಫ್ ಎಸ್ಟೀಮ್ ಆಗುತ್ತೆ ಅಂತ ಹೇಳ್ತೇವೆ. ಅಂದರೆ ಕಾನ್ಸ್ಟೆಂಟ್ ಸೋಷಿಯಲ್ ಮೀಡಿಯಾ ಅದನ್ನೆಲ್ಲ ಯೂಸ್ ಮಾಡೋದ್ರಿಂದ. ನೆಕ್ಸ್ಟ್. ಸೊ ಟ್ರಾನ್ಸ್ಫಾರ್ಮೇಶನ್ ಬೇಕಾ? ಏಲಿಯನ್ಸ್ ಅಂತ ಹೇಳ್ತೇವೆ. ಏಲಿಯನ್ಸ್ ಅನ್ನ ಯಾರು ನೋಡಿಲ್ಲ, ಆದ್ರೆ ಅದನ್ನ ಹೀಗಿರ್ಬೋದು ಅಂತ ಯಾರೋ ಹೇಳಿದ್ರು. ಅದು ಹೇಗಿದೆ? ಬರೇ ಎರಡು ಕಣ್ಣು ಗುಡ್ಡೆಗಳು ಕಾಣ್ತಾ ಇದ್ದಾವೆ, ಒಂದು ತಲೆ ಮಾತ್ರ ಕಾಣ್ತಾ ಇದೆ, ಚರ್ಮ ಸೌಂದರ್ಯ ಇಲ್ಲ, ಮುಖ ಸೌಂದರ್ಯ ಇಲ್ಲ, ಬರೀ ಎಲುಬುಗಳು ಮಾತ್ರ ಕಾಣಿಸ್ತಾ ಇರೋದು. ನಿಧಾನವಾಗಿ ನಾವು ಇಷ್ಟು ಸುಂದರವಾದ ನಮ್ಮ ದೇಹ ಮುಂದೆ ನಿಧಾನವಾಗಿ ನಾವು ಏಲಿಯನ್ಸ್ ಥರ ಆಗಬಹುದಾ ಅಂತ ನನ್ನ ಅನಿಸಿಕೆ. ಹೌದಾ? ನಾವು ಆರೋಗ್ಯಕ್ಕೆ ಪ್ರಾಮುಖ್ಯತೆ ಕೊಡ್ತಾನೆ ಇಲ್ಲ. ನಾವು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಎಷ್ಟು ಗಂಟೆ ನಿದ್ದೆ ಮಾಡಬೇಕು, ಎಷ್ಟು ಗಂಟೆ ನಿದ್ದೆ ಎಷ್ಟು ಕೆಲಸ ಮಾಡಬೇಕು, ಎಷ್ಟು ನಾವು ಇದು ರೆಸ್ಟ್ ತಗೋಬೇಕು, ಇದರ ಅರಿವೇ ನಮಗಿಲ್ಲ. ಸೊ ನೆಕ್ಸ್ಟ್, ಸೊ ಇದರಲ್ಲಿ ಅನೇಮಿಯಾ ಅಂತಂದ್ರೆ ಬಹಳಷ್ಟು ಹೆಣ್ಣು ಮಕ್ಕಳು ಅಂದರೆ ರಕ್ತಹೀನತೆಯಿಂದ ಬಳಲುತ್ತಿದ್ದಾರೆ. ಅಂದರೆ ಕೆಲವೊಬ್ಬರಿಗೆ ಮಾಸಿಕ ಧರ್ಮ ಬರುತ್ತಲ್ಲ, ಹೆಚ್ಚಿಗೆ ಬ್ಲೀಡಿಂಗ್ ಆಗೋದ್ರಿಂದ ಅದರಿಂದ ಅನಿಮಿಯಾ ಆಗುತ್ತೆ. ಬಹಳಷ್ಟು ಜನಕ್ಕೆ ರಕ್ತಹೀನತೆ ಆಗದೆ ಇರೋಂಗೆ ಏನೇನು ತಿನ್ನಬೇಕು, ಆಹಾರದಲ್ಲಿ ಏನು ತಿನ್ನಬೇಕು ಅನ್ನೋ ಅರಿವೇ ಇಲ್ಲ. ಅಂದರೆ ಅನಿಮಿಯಾ ಅಂದರೆ ರಕ್ತಹೀನತೆ. ಇದು ಒಂದು ಸಿಂಪಲ್ ಥಿಂಗ್ ಅಂತಂದರೆ ನಮ್ಮಲ್ಲಿ ನಮ್ಮ ಪೂರ್ವಜರಿಂದ ನಮ್ಮ ಅಜ್ಜ ಅಜ್ಜಿಯರು ಅವರೆಲ್ಲ ತಿಂತಾ ಇದ್ರು. ಶೇಂಗದ ಹೋಳಿಗೆ ಮಾಡಿ ತಿನ್ನೋದು, ಶೇಂಗದ ಬೆಲ್ಲ, ಶೇಂಗಾ ಬೆಲ್ಲ ಕುಟ್ಟಿ ತಿನ್ನೋದು, ಹೌದಾ? ಆಮೇಲೆ ಎಳ್ಳಿನ ಉಂಡೆ ಮಾಡಿ ತಿನ್ನೋದು. ಇದರಿಂದ ರಕ್ತಹೀನತೆ ಆಗೋದಿಲ್ಲ. ಹೆಚ್ಚಿಗೆ ಏನು ಖರ್ಚು ಮಾಡುವುದು ಬೇಕಾಗೋದಿಲ್ಲ. ರಕ್ತಹೀನತೆ ಆಗಬಾರ್ದು ಅಂತಂದರೆ ಒಂದು ಹಸಿರು ತಪ್ಪಲು ಪಲ್ಯ ಅಂತೇಳಿ ಮೆಂತೆ ಪಲ್ಯ, ಸಬ್ಸಿ ಪಲ್ಯ, ಆಮೇಲೆ ಪಾಲಕ್ ಪಲ್ಯ, ಇದನ್ನೆಲ್ಲ ತಿನ್ನೋದ್ರಿಂದ ರಕ್ತಹೀನತೆ ಆಗೋದಿಲ್ಲ. ಮತ್ತು ಶೇಂಗಾ ಬೆಲ್ಲ ತಿನ್ನೋದ್ರಿಂದನೂ ರಕ್ತಹೀನತೆಯನ್ನು ನಾವು ಹೋಗಲಾಡಿಸ್ಬೋದು. ನೆಕ್ಸ್ಟ್, ಸೊ ಒಬೆಸಿಟಿ ಅಂತ ಬೊಜ್ಜು. ಬಹಳಷ್ಟು ಹುಡುಗಿಯರು ನೋಡಿ ಎಲ್ಲ ಓವರ್ ವೇಟ್, ಎಲ್ಲರೂ ವೇಟ್ ಲಾಸ್ ವೇಟ್ ಲಾಸ್ ಅಂತ ಹೋಗ್ತಾ ಇದ್ದಾರೆ. ಅಂದರೆ ಅವರಿಗೆ ಅರಿವೇ ಇಲ್ಲ. ತಮ್ಮ ಆರೋಗ್ಯವನ್ನು ಹೇಗೆ ಕಾಯ್ದುಕೊಳ್ಬೇಕು ಅದ್ರ ಬಗ್ಗೆ ಅರಿವೇ ಇಲ್ಲದರಿಂದ ಏನು ಒಬೆಸಿಟಿ ಅದರೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಒಂದು ಸಲ ಒಬೆಸಿಟಿ ಅಂತಂದ್ರೆ ಬೊಜ್ಜುತನ ಸ್ಟಾರ್ಟ್ ಆಯಿತು ಅಂತಂದರೆ ಅದರಿಂದ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ ಹೇಳ್ತೇವೆ. ಅಂದರೆ ತಿಂಗಳ ಮುಟ್ಟು ಸರಿ ಬರದೇ ಇರೋದು, ಅದರ ನಂತರ ಬಂಜೆತನ ಆಗೋದು, ಆಮೇಲೆ ಕ್ಯಾನ್ಸರ್, ಯೂಟ್ರೈನ್ ಕ್ಯಾನ್ಸರ್ ಅಂತ ಹೇಳ್ತೇವೆ, ಅದು ಕೂಡ ಆಗ್ಬಹುದು. ಆದ್ದರಿಂದ ಇವೆಲ್ಲ ಆಗೋದು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗುತ್ತೆ. ಅದಕ್ಕೆ ಸರಿಯಾದ ಆಹಾರ, ನಿದ್ದೆ, ಆಮೇಲೆ ಡೈಲಿ ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ಹೇಳ್ತೇವೆ. ಶ್ರಮ, ದೇಹ ಶ್ರಮ ಇರಬೇಕು, ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು. ಇವೆಲ್ಲ ಸರಿಯಾಗಿ ಹೊಂದಿಸ್ಕೊಂಡು ನಡೆದ್ರೆ ಈ ಥರ ಡಿಸೀಸಸ್ ಆಗೋದಿಲ್ಲ, ಲೈಫ್ ಸ್ಟೈಲ್ ಡಿಸೀಸಸ್ ಆಗೋದಿಲ್ಲ. ಒಂದು ಸಣ್ಣ ಏನು ಅಂತಂದರೆ ನಮ್ಮ ಅಜ್ಜ ಅಜ್ಜಿಯಂದರು ಯಾವ ರೀತಿ ತಮ್ಮ ಜೀವನ ನಿರ್ವಹಣೆ ಮಾಡ್ತಾ ಇದ್ರು ಅದೇ ಥರ ನಾವು ಮಾಡಿದರೆ ನಮಗೆ ಇವೆಲ್ಲ ಲೈಫ್ ಸ್ಟೈಲ್ ಡಿಸೀಸಸ್ ಆಗುವುದಿಲ್ಲ ಅಂತ ನಾನು ಹೇಳ್ತೇನೆ. ನೆಕ್ಸ್ಟ್, ಸೊ PCOD ಅಂತ ಹೇಳಿದ್ನಲ್ಲ, ಸೇಮ್ ಅದು ತಿಂಗಳ ಮುಟ್ಟು ಸರಿ ಬರುವುದಿಲ್ಲ, ಬೊಜ್ಜುತನ ಬೆಳೆಯುತ್ತೆ, ಮುಖದ ಮೇಲೆಲ್ಲ ಹೆಚ್ಚಿಗೆ ಮೊಡವೆಗಳಾಗುತ್ತೆ, ಆಮೇಲೆ ಕುತ್ತಿಗೆ ಕೆಳಗೆಲ್ಲ ಕಪ್ಪು ಕಪ್ಪು ಕಲೆಗಳಾಗುತ್ತೆ. ಆಮೇಲೆ ಇದೆಲ್ಲ ಗಂಡಸರ ಹಾಗೆ ಆಂಡ್ರೋಜನ್ ಹಾರ್ಮೋನ್ಸ್ ಹೆಚ್ಚಿಗೆ ಆಗಿ ತುಟಿ ಮೇಲ್ಗಡೆ ಕೆಳಗಡೆ ಎಲ್ಲ ಹೆಚ್ಚಿಗೆ ಕೂದಲು ಬರುವುದು ಇವೆಲ್ಲ ಆಗುತ್ತೆ PCOD. Next, So next. So 7 pillars of health ಅಂದ್ರೆ ಈಗ ಆರೋಗ್ಯನ ಹೇಗೆ ಕಾಯ್ದುಕೊಳ್ಳಬೇಕು ಸಂಕ್ಷಿಪ್ತವಾಗಿ ಹೇಳ್ತೇನೆ. 7 ಪಿಲ್ಲರ್ಸ್ ಆಫ್ ಹೆಲ್ತ್ ಅಂತ ಹೇಳ್ತೇವೆ. So what we eat, how much we eat, how we eat, exercise, sleep, environment, emotions ಅಂತ ಹೇಳ್ತೇವೆ. ನಿಮ್ಮ ಹತ್ರ ಮೊಬೈಲ್ ಇದ್ರೆ ಇದು ಒಂದು ಫೋಟೋ ಹೊಡ್ಕೊಳ್ರಿ, ಆ ಫೋಟೋ ಹೊಡ್ಕೊಂಡು ಇಟ್ಕೊಳ್ಳಿ. ಅಂದರೆ ನಿಮಗೆ ನಿಮ್ಮ ಆರೋಗ್ಯವನ್ನು ಹೇಗೆ ಕಾಯ್ದುಕೊಳ್ಳಬೇಕು ಅನ್ನೋದು ಒಂದೇ ಸ್ಲೈಡಲ್ಲಿ ನಿಮಗೆ ಅರ್ಥವಾಗ್ಬಿಡುತ್ತೆ. ಅಂದರೆ what we, ನಾವು ಏನು ಆಹಾರವನ್ನು ನಾವು ಏನು ತಗೊಳ್ಬೇಕು ಅದನ್ನ ಅರಿವು ನಿಮಗೆ ಇರಬೇಕು. How much we should eat ಅಂದರೆ ನಾವು ಎಷ್ಟು ತಿನ್ನಬೇಕು ಅದನ್ನು ನಮಗೆ ಅರಿವಿರಬೇಕು. ಆಮೇಲೆ ಎಕ್ಸಸೈಸ್ ಅಂತ ಹೇಳ್ತೇವೆ, ಅದನ್ನು ಇರಬೇಕು. ಆಮೇಲೆ ಸ್ಲೀಪ್, ಎಷ್ಟು ಗಂಟೆ ನಿದ್ದೆ ಮಾಡಬೇಕು ಅದನ್ನು ಗೊತ್ತಿರಬೇಕು. ಎನ್ವೈರನ್ಮೆಂಟ್ ಅಂದರೆ ನಾವು ನಮ್ಮ ಸುತ್ತದ ಪರಿಸರ ಹೇಗೆ ಕ್ಲೀನ್ ಇರಬೇಕು ಅದನ್ನು ನಮಗೆ ಅರಿವಿರಬೇಕು. ಎಮೋಷನ್ಸ್ ಅಂದರೆ ನಾರ್ಮಲ್ ಪಾಸಿಟಿವ್ ಎಮೋಷನ್ಸ್. ಯಾವಾಗಲೂ ನಾವು ನೆಗೆಟಿವ್ ಥಿಂಕಿಂಗ್ ಮಾಡ್ತಾ ಇದ್ರೆ ಅದನ್ನು ನಮ್ಮ ಶರೀರದ ಮೇಲೆ ಎಫೆಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. Next sir, next. So ಇದು same, sleep, nutrition, exercise, emotions and community relationship ಎಲ್ಲ ಚೆನ್ನಾಗಿರ್ಬೇಕಂತ ಹೇಳ್ತಾರೆ. Next sir. So we are what we eat. ನಮ್ಮ ಶರೀರ ಎದರಿಂದ ಆಗುತ್ತೆ, ನಾವೇನು ತಿಂತೀವಿ, ನಾವು ನಮ್ಮ ಶರೀರಕ್ಕೆ ಏನು ಹಾಕ್ತೀವಿ ಅದರಿಂದ ನಮ್ಮ ಶರೀರ ಸದೃಢ ಅಥವಾ ವೀಕ್ ಆಗ್ಬೋದು, ಸದೃಢವಾಗ್ಬೋದು. ನಾವೇನು ತಿಂತೀವಿ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್. ಸೊ ಫುಡ್ ಕ್ಲಾಸಿಫಿಕೇಶನ್ ಇದೆಲ್ಲ ಡೀಟೇಲ್ ಆಗಷ್ಟು ಬೇಡ. ನೆಕ್ಸ್ಟ್. ಸೊ ಇದನ್ನು ಬೇಡ. Next. Next. So balanced food ತಿನ್ನಬೇಕು ಅಂತ ಸಮತೋಲನ ಆಹಾರ ಅಂತ ಹೇಳ್ತಾರೆ. ಏನು ಹೇಳಿ? ಸಮತೋಲನ, ಸಮತೋಲನ ಆಹಾರ ತಿನ್ಬೇಕು ಅಂತ ಹೇಳ್ತಾರೆ. Next. So my plate concept. ಈಗ ನೀವು ಊಟಕ್ಕೆ ಕೂತ್ಕೊಂಡ್ರೆ ನಿಮ್ಮ ಪ್ಲೇಟಲ್ಲಿ ಏನಿರಬೇಕು ಇದರ ಅರಿವಿರಬೇಕು. Silence please, silence please. ಆಹಾರ ಮಾಡಿ ಊಟ ಮಾಡಬೇಕಾದ್ರೆ ತಟ್ಟೆಯಲ್ಲಿ ನಿಮ್ಗೆ ಏನಿರಬೇಕು ಅದರ ಅರಿವಿರಬೇಕು. ಅಂತಂದ್ರೆ ಈಗ ನೋಡ್ರಿ, ಒಂದು ಪ್ಲೇಟ್ ಅಂತ ಇಟ್ಕೊಳ್ಳಿ, ಒಂದು ತಟ್ಟೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ಒಂದು 4 ಭಾಗ ಮಾಡ್ಕೊಳ್ಳಿ, ಆಯ್ತಾ? 4 ಭಾಗದಲ್ಲಿ ಒಂದು ಕಾಲು ಭಾಗ ಫ್ರೂಟ್ಸ್ ಇರಲೇಬೇಕು, ಇರಲೇಬೇಕು, ಇರಬೇಕು ಅಲ್ಲ, ಇರಲೇಬೇಕು. ಒಂದು ಕಾಲು ಭಾಗದಲ್ಲಿ ಇದು ವೆಜಿಟೇಬಲ್ಸ್ ಅಂತ ಹೇಳ್ತೇವೆ. ವೆಜಿಟೇಬಲ್ಸ್ ಅಂದ್ರೆ ತರಕಾರಿ, ಯಾವುದೇ ಥರದ ತರಕಾರಿ ಇರಲೇಬೇಕು. ಇನ್ನೊಂದು ಕಾಲು ಭಾಗದಲ್ಲಿ ಪ್ರೋಟೀನ್ ಅಂತ ಹೇಳಿ, ಅಂದ್ರೆ ಕಾಳು ಪಲ್ಯ, ಬೇಳೆ, ಆಮೇಲೆ ಇದು ಶೇಂಗಾ ಅಂತ ಹೇಳ್ತೇವೆ, ಅದೆಲ್ಲ ಪ್ರೋಟೀನ್ ಇರಲೇಬೇಕು. ಇನ್ನೊಂದು ಕಾಲು ಭಾಗದಲ್ಲಿ ಗ್ರೇನ್ಸ್, ಗ್ರೇನ್ಸ್ ಅಂದ್ರೆ ರೊಟ್ಟಿ ಆಗ್ಬೋದು, ಅನ್ನ ಆಗ್ಬೋದು, ಚಪಾತಿ ಆಗ್ಬೋದು, ಅದು ಗ್ರೇನ್ಸ್ ಇರಬೇಕು. ಪಕ್ಕದಲ್ಲಿ ಒಂದು ಡೇರಿ ಅಂತ ತೋರಿಸಿದ್ದೆ, ಅದರಂದ್ರೆ ಒಂದು ಬಟ್ಟಲು ತುಂಬ ಮೊಸರು ಅಥವಾ ಮಜ್ಜಿಗೆ ಅಥವಾ ಹಾಲು ಇರಬೇಕು. ಇಷ್ಟು my plate concept ಅಂತ ಹೇಳ್ತೇವೆ. ಇದು ಸಮತೋಲನ ಆಹಾರ. ಅಂದ್ರೆ ಸಮತೋಲನ ಆಹಾರದಲ್ಲಿ ನಿಮಗೆ ಎಲ್ಲರಿಗೂ ತಿಳಿಯೋ ಹಾಗೆ ಸಿಂಪಲ್ ಆಗಿ ಇದರಲ್ಲಿ ತೋರಿಸಿದ್ದಿದೆ. ಇದನ್ನ ನೆನ್ಪಿಟ್ಕೊಳ್ಬೇಕು ನೀವು. ಯಾವಾಗಲೂ ಊಟ ಕೂತ್ಕೊಂಡಾಗ ನಾನು ಏನು ತಿಂತಾ ಇದ್ದೇನೆ, ಇದು ನನ್ನ ಆರೋಗ್ಯಕ್ಕೆ ಒಳ್ಳೇದ ಕೆಟ್ಟದ, ಇದರ ಅರಿವಿರಬೇಕು. ನಾನು ಎಷ್ಟು ತಿಂತಾ ಇದ್ದೇನೆ ಅದನ್ನು ಅರಿವಿರಬೇಕು. ಎಷ್ಟು ತಿನ್ಬೇಕು, ಈಗ ಒಬ್ಬೊಬ್ರಿಗೆ ಗೊತ್ತಿರಲ್ಲ, ನಾನು ಎಷ್ಟು ತಿನ್ಬೇಕು ಮೇಡಮ್ ನನಗೆ ಗೊತ್ತಾಗೋದಿಲ್ಲ ಅಂತ ಹೇಳ್ತಾ, ಇದು my plate concept ಅಂತ ಹೇಳೋದು. ಇದರಲ್ಲಿ ನಿಮಗೆ ವಿವರವಾಗಿ ಗೊತ್ತಾಗ್ಬಿಡುತ್ತೆ ಎಷ್ಟು ತಿನ್ಬೇಕು, ಏನು ತಿನ್ಬೇಕು ಅಂತ. ನೆಕ್ಸ್ಟ್. ಸೊ ಎಲ್ಲ ಥರದ ವೆಜಿಟೇಬಲ್ಸ್ ಅಂದ್ರೆ ಒಂದೊಂದು ಕಲರ್ ಎಲ್ಲ, ಈಗ ದೇವರು ಎಷ್ಟು ಥರದ ಕಲರಿನ ವೆಜಿಟೇಬಲ್ಸ್ ಮಾಡಿದನಲ್ಲ, ಒಂದೊಂದರಲ್ಲಿ ಒಂದೊಂದು ಪಾಸಿಟಿವ್ ಬೆನಿಫಿಟ್ ಇದ್ದೇ. ಅದರಲ್ಲಿ ಒಂದು ಕ್ಲೋರೋಫಿಲ್ ಅಂತ ಇರುತ್ತೆ, ಆಂಥ್ರೋಸೈನಿನ್ ಅಂತ ಇರುತ್ತೆ, ಆಂಟಿ ಆಕ್ಸಿಡೆಂಟ್. ಈಗ ಎಲ್ಲ ಕೆಮಿಕಲ್ಸ್, ಈಗ ಅಗ್ರಿಕಲ್ಚರಲ್ ನೀವು ಓದ್ತಾ ಇದ್ದೀರಾ, ಈ ಇನ್ಸೆಕ್ಟಿಸೈಡ್ಸ್ ಅಂತ ಹೇಳ್ತೇವೆ, ಫರ್ಟಿಲೈಸರ್ಸ್, ಕೆಮಿಕಲ್ಸ್ ಎಷ್ಟೊಂದು ಹಾಕ್ತೇವೆ. ಅದನ್ನು ನಮಗೆ ಶರೀರಕ್ಕೆ ಹಾನಿ ಮಾಡದೇ ಇರೋ ಹಾಗೆ ಇವೆಲ್ಲ ಪಿಗ್ಮೆಂಟ್ಸ್ ಏನಿರುತ್ತೆ, ಕ್ಲೋರೋಫಿಲ್, ಆಂಥ್ರೋಸೈನಿನ್ಸ್ ಅಂತ ಹೇಳ್ತೇವೆ, ಅದು ಆಂಟಿ ಆಕ್ಸಿಡೆಂಟ್ ಗುಣ ಇರುತ್ತೆ, ಅದೆಲ್ಲ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾನೆ. ನೆಕ್ಸ್ಟ್. ಸೊ ಹಣ್ಣುಗಳನ್ನಾಗಲಿ ಪ್ರತಿಯೊಂದು, ಈಗ ಟೊಮೆಟೊದಲ್ಲಿ ಲೈಕೋಪಿನ್ ಅಂತ ಇರುತ್ತೆ. ಸೊ ಮತ್ತು ಆರೆಂಜ್ ಕಲರಲ್ಲಿ ವಿಟಮಿನ್ ಎ ಹೆಚ್ಚಿಗೆ ಇರುತ್ತೆ. ಹೀಗೆ ಪರ್ಪಲ್, ಗ್ರೀನ್, ಯಾವುದೇ ಕಲರ್ ತಗೊಳ್ಳಿ, ಡೈಲಿ ನೀವು ವಿವಿಧ ವಿವಿಧ ಕಲರ್ ಬಣ್ಣದ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ನ ಸೇವನೆ ಮಾಡಬೇಕು. ನೆಕ್ಸ್ಟ್. ಸೊ ಅದೇ my plate concept ಈಗಲೇ ನಾನು ಹೇಳಿದ್ನಲ್ಲ, same thing. Next. So how we eat, ನಾವು ಹೇಳ್ಬೇಕನ್ನ ಈಗ ತಾನು ಹೇಳಿದ್ನಲ್ಲ, ಟಿವಿ ನೋಡ್ತಾ ಮೊಬೈಲ್ ನೋಡ್ತಾ ಊಟ ಮಾಡೋದಿಲ್ಲ. ನಾವು ಊಟ ಕುತ್ಕೊಂಡು ಕೈ ಜೋಡಿಸಿ ದೇವರ ಧ್ಯಾನ ಮಾಡಿ, ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ಭಾರತ ಸಂಸ್ಕೃತಿಯ ಇದು ಏನಂತಂದ್ರೆ ನಾವು ಕುತ್ಕೊಂಡು ಕೈ ಜೋಡಿಸಿ ದೇವರ ನೆನೆಸಿ ಊಟ ಮಾಡ್ತೇವೆ, ಹೌದಾ? ಅದು ನಮಗೆ ಆಹಾರ ಅಮೃತವಾಗುತ್ತೆ. ಇಲ್ಲ ಅಂತಂದ್ರೆ ಎಲ್ಲರಿಗೆ ಬೈಕೊಂತ, ಎಲ್ಲರಿಗೆ ಜಗಳ ಆಡ್ಕೊಂತ, ಟಿವಿ ನೋಡ್ಕೊಂತ ಆದ್ರೆ ಅದು ವಿಷವಾಗಿ ಪರಿವರ್ತನೆಗೊಳ್ಳುತ್ತೆ. ಆದ್ರೆ ನಾವು ಏನ್ ತಿಂತೀವಿ ಅದು ಇಂಪಾರ್ಟೆಂಟ್, ಅದ್ರ ಜೊತೆಗೆ ನಾವು ಹೇಗೆ ತಿಂತಾ ಇದೀವಿ ಅದನ್ನು ಬಹಳ ಇಂಪಾರ್ಟೆಂಟು ಅಂತ ಹೇಳೋದು. ನೆಕ್ಸ್ಟ್. ಸೊ ಜಂಕ್ ಮೀನ್ಸ್ ಕೂಡ ಕಚರ. ಜಂಕ್ ಅಂತಂದ್ರೆ, ಜಂಕ್ ಅಂದ್ರೆ ಇಂಗ್ಲಿಷ್ ಶಬ್ದ, ಕೂಡ ಕಚರ. ನಾವೆಲ್ಲ ಚಿಪ್ಸ್ ತಿಂತಾ ಇದೀವ. ಯಾರ್ಯಾರು ಚಿಪ್ಸ್ ತಿಂತೀರಾ? ಕೈ ಎತ್ತಿ. ತಿಂತೀರಾ ತಾನೆ? ಇನ್ಮೇಲೆ ತಿಂತೀರಾ? ಕಚರ ತಿಂತೀರಾ? ತಿಂತೀರಾ? Yes or no? Yes or no? ಹಾ, ತಿನ್ಬೇಕಾ? ತಿನ್ಬೇಕಾ ತಿನ್ಬಾರ್ದ? ಹಾ, ಅಂದ್ರೆ ಅದರಲ್ಲಿ ಏನಿರುತ್ತೆ, ಚಿಪ್ಸ್ ಅಲ್ಲಿ ಕರ್ದಿದ್ದೇ ಎಣ್ಣೆ ಕರ್ದು ಕರ್ದು ಅದರಲ್ಲಿ ಟ್ರಾನ್ಸ್ ಫ್ಯಾಟ್ ಅಂತ ಒಂದು ಪ್ಲಾಸ್ಟಿಕ್ ಜಮಾ ಆಗುತ್ತೆ. ಅದು ಹೋಗಿ ಹಾರ್ಟ್ ಅಟ್ಯಾಕ್ ಮಾಡುವ ಸಂಭವ ಇರುತ್ತೆ, ಟ್ರಾನ್ಸ್ ಫ್ಯಾಟ್ಸ್ ಡೆವಲಪ್ ಆಗಿ. ಆದಷ್ಟು ನೀವು ಕರ್ದಿದ ವಸ್ತುಗಳನ್ನು, ಪಾನಿಪುರಿ ಆಗಲಿ ಚಿಪ್ಸ್ ಆಗಲಿ, ಹೊರಗಿಂದ ಯಾವ ಆಹಾರವನ್ನು ಸೇವನೆ ಮಾಡಬಾರ್ದು. ಬೆಸ್ಟ್ ಊಟ ಯಾವುದು? ಮನೆಯ ಊಟ ಒಳ್ಳೆಯ ಬೆಸ್ಟ್ ಊಟ. ಬೆಸ್ಟ್ ಊಟ ಯಾವುದು? ಮನೆಯ ಊಟ.
ಹಾಸ್ಟೆಲ್ ಊಟ ಅಫ್ಕೋರ್ಸ್ ನಿಮ್ಮ ಹಾಸ್ಟೆಲಲ್ಲಿ ಚೆನ್ನಾಗಿ ಮಾಡ್ತಾ ಇದ್ರೆ ಹೌದು, ಅಲ್ಲ ಅಂದ್ರೆ ಮನೆಯ ಊಟ ಒಳ್ಳೆಯ ಊಟ. ಯಾವ ಊಟ ಒಳ್ಳೆಯ ಊಟ? Yes, very good. Next, regional and seasonal food ಅಂತ ಹೇಳ್ತೇವೆ sir. Regional and seasonal food ಅಂದರೆ ನಮ್ಮ ಪ್ರದೇಶದಲ್ಲಿ ಯಾವ ಜೋಳನ ಹೆಚ್ಚಿಗೆ ಬೆಳಿತೇವೆ, ಅದರ ನಮಗೆ ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದು, ತಂಪು ಕೊಡುತ್ತೆ ಹೊಟ್ಟೆಗೆ ಅಂತ ಹೇಳ್ತೇವೆ, ಈಸಿಲಿ ಡೈಜೆಸ್ಟಿಬಲ್ ಅಂತ ಹೇಳ್ತೇವೆ. ಅದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಪಚನೆಗೆ ತುಂಬ ಒಳ್ಳೆಯದು ಅಂತ ಹೇಳ್ತೇವೆ. ಅದನ್ನು ಸೇವನೆ ಮಾಡಬೇಕು, ರೀಜನಲ್ ಆ್ಯಂಡ್ ಸೀಸನಲ್ ಫುಡ್ ಅಂತ ಹೇಳ್ತೇವೆ. ನೆಕ್ಸ್ಟ್, ಸೊ ರೆಗ್ಯುಲರ್ ಎಕ್ಸಸೈಸ್ ಮಾಡಬೇಕು. ಬಹಳಷ್ಟು ಜನ ನೋಡ್ತೇನೆ, ಬೆಳಗಿಂದ ಸಂಜೆವರೆಗೂ ಪುಸ್ತಕ ಓದ್ತಾರೆ, ಇಲ್ಲ ಮೊಬೈಲ್ ತಗೊಂಡಿರ್ತಾರೆ, ಅದು ಕುತ್ಕೊಂಡೇ ಇರ್ತಾರೆ. ಸೊ ಫಿಸಿಕಲ್ ಆಕ್ಟಿವಿಟಿ ಜೀರೋ ಆಗಿಬಿಟ್ಟಿದೆ ಇವತ್ತು ನಾಳೆ. ಸೊ ಎಷ್ಟು ನೀವು ಫಿಸಿಕಲ್ ಆಕ್ಟಿವ್ ಆಗಿರ್ತೀರಾ, ನಿಮ್ಮ ಊಟ ಮಾಡಿದ್ದೆಲ್ಲ ಪಚನೆ ಆಗುತ್ತೆ ಮತ್ತು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಎಷ್ಟು ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಅಷ್ಟು ಡಿಸೀಸಸ್ ಹೆಚ್ಚಿಗೆ ಆಗುತ್ತೆ. Next, so physical activity exercise ಮಾಡೋದ್ರಿಂದ ಬಹಳಷ್ಟು ರೋಗ ರುಜಿನಗಳು ಬರೋದಿಲ್ಲ. ಮೊದಲೆಲ್ಲ ಕಸರತ್ತು ಮಾಡ್ತೇವೆ ಅಂತ ಹೇಳ್ತಾ ಇದ್ರು, ಕುಸ್ತಿ ಆಡ್ತಾ ಇದ್ರು, ಹೆಣ್ಮಕ್ಳು ಬಾವಿ ನೀರು ಸೇದ್ತಾ ಇದ್ರು, ಬಿಸಕಲ್ ಬೀಸ್ತಾ ಇದ್ರು, ಇವೆಲ್ಲ ಅವೆಲ್ಲ ಇಲ್ಲ. ಆದ್ರೂ ನಮ್ಮ daily physical exercise, walking, running, jumping ಇದೆಲ್ಲ ಮಾಡಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್, ಸ್ಲೀಪ್ ಅಂದರೆ ದಿವಸ minimum 6 to 7 hours sleep is a must ಅಂತ ಹೇಳ್ತೇವೆ. ಆದರೆ ನಿದ್ದೆ ನಾವು ಬೆಳಗ್ಗೆ ಮಾಡಿದರೆ ಸರಿನಾ? ಇಲ್ಲ. ನಾವೆಲ್ಲ ನಮ್ಮ ನಿಸರ್ಗದ ಒಂದು ಭಾಗ ಅಂತ ಹೇಳ್ತೇವೆ. ನಮ್ಮ ನಿಸರ್ಗ, ನಾವು ಸೂರ್ಯನ ಜೊತೆಗೆ ನಾವು ಏಳಬೇಕು, ಸೂರ್ಯನ ಜೊತೆಗೆ ಮಲಗಬೇಕು. ಆದರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇಲ್ಲಪ್ಪ ನಾನು ಬೆಳಿಗ್ಗೆ ಮಲ್ಕೋತೇನೆ, ಅದರಲ್ಲಿ ಏನು ತಪ್ಪಿದೆ? ಅದು ತಪ್ಪು. ಯಾಕೆಂದರೆ ನಾವು ನಿಸರ್ಗದ ಒಂದು ಭಾಗ, ನಾವು ನಿಸರ್ಗದ ಜೊತೆಗೆ ನಡೆದ್ರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್, ಸೊ ನಮ್ಮ ಥಿಂಕಿಂಗ್ ಕೂಡ ಚೆನ್ನಾಗಿ ಇಟ್ಕೋಬೇಕು. ನಮ್ಮ ಡೈಲಿ ಎಕ್ಸಸೈಸ್ ಮಾಡಿ, ಒಳ್ಳೆ ಊಟ ಮಾಡಿ ಮಾತ್ರ ನಮ್ಮ ಥಿಂಕಿಂಗ್ ಮಾತ್ರ ಕೆಟ್ಟ ವಿಚಾರಗಳನ್ನು ನಮ್ಮ ತಲೆಯಲ್ಲಿ ಸೇರಿಸ್ಕೊಂಡು ನಮ್ಮ ಥಿಂಕಿಂಗ್ ಎಲ್ಲ ಕೆಟ್ಟದಾಗಿದ್ದರೆ ಅದೂ ಅಮೃತನು ವಿಷವಾಗಿ ಪರಿವರ್ತನೆಗೊಳ್ಳುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್, ಎಮೋಷನ್ಸ್ ಅಂತ ಹೇಳ್ತೇವೆ. ನಮ್ಮ ಥಿಂಕಿಂಗ್, ನಮ್ಮ ಸೋಷಿಯಲ್, ಹ್ಯೂಮನ್ is, ನಾವೆಲ್ಲ ಸೋಷಿಯಲ್ ಅನಿಮಲ್ ಅಂತ ಹೇಳ್ತೇವೆ. ನಮ್ಮ ಜೊತೆಗಿರೋರ ಬಗ್ಗೆ ಅನುಕಂಪ ಆಗಲಿ, ಒಳ್ಳೆ ಭರವಸೆ, ನಂಬಿಕೆ, ಅದನ್ನೆಲ್ಲ ಬೆಳೆಸ್ಕೊಂಡು ಉಳಿಸ್ಕೊಂಡು ಎಲ್ಲರ ಜೊತೆಗೆ ನಗು ನಗುತ್ತಾ ಬಾಳಿದ್ರೆ ಮಾತ್ರ ನಮ್ಮ ಆರೋಗ್ಯದು ಚೆನ್ನಾಗಿರುತ್ತೆ ಅಂತ ಹೇಳೋದು. ನೆಕ್ಸ್ಟ್, ಸೊ ಎನ್ವೈರನ್ಮೆಂಟ್ ಅಂದರೆ ಕ್ಲೀನ್ ಆಗಿರ್ಬೇಕು. ನಮ್ಮ ಸುತ್ತಮುತ್ತಲಿನ ವಾತಾವರಣ ಕ್ಲೀನ್ ಆಗಿಟ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ನಮ್ಮ ರೋಗ ರುಜಿನಗಳು ಹೆಚ್ಚಿಗೆ ಆಗ್ತವೆ ಅಂತ ಹೇಳ್ತಾನೆ. ನೆಕ್ಸ್ಟ್. ಸೊ ಹೆಲ್ದಿ ಲಿವಿಂಗ್ ಸಲುವಾಗಿ 5 ಎಸ್ಗಳನ್ನು ಅಡಾಪ್ಟ್ ಮಾಡ್ಕೋಬೇಕು. ಒಂದು ಸ್ಮೂದಿ ಅಂತ ಹೇಳ್ತಾರೆ. ಸ್ಮೂದಿ ಅಂತಂದರೆ ಅದರಲ್ಲಿ ಒಂದು ಹಸಿರು ತಪ್ಪಲು ಪಲ್ಯ ಮತ್ತು ಒಂದು ಫ್ರೂಟನ್ನು ಹಾಕಿ ಅದರಲ್ಲಿ ನೀರು ಹಾಕಿ ಮಿಕ್ಸರ್ ಮಾಡಿ ಕುಡಿಯೋದ್ರಿಂದ ಅದು ಸ್ಮೂದಿ ಅಂತ ಹೇಳ್ತೇವೆ. ಮತ್ತೊಂದು ಸಲಾಡ್ ಅಂತ ಹೇಳ್ತೇವೆ. ಕಕಡಿ, ಗಜ್ರಿ ಅದನ್ನೆಲ್ಲ ಸೇರಿಸ್ಕೊಳ್ಬೇಕು ದಿನನಿತ್ಯ ಆಹಾರದಲ್ಲಿ. Silence please. Nuts ಅಂತೇಳಿ ಬಾದಾಮಿ ನೆನೆಸಿ, ನಾವಂತ 4 ಬಾದಾಮ್ ಮತ್ತು 2 ಅಕ್ರೋಟ್ ಅಂತ ಹೇಳ್ತೇವೆ. ಅದನ್ನು ರಾತ್ರಿಯಲ್ಲಿ ನೆನೆಸಿ ಬೆಳಗ್ಗೆ ಅದನ್ನು ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸೀಡ್ಸ್ ಅಂತ ಹೇಳ್ತೇವೆ, ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತೇವೆ, ಆಮೇಲೆ ಅಗಸಿ ಬೀಜ ಅಂತ ಹೇಳ್ತೇವೆ, ಎಳ್ಳು ಅಂತ ಹೇಳ್ತೇವೆ. ಇದನ್ನೆಲ್ಲ ಆಹಾರದಲ್ಲಿ ದಿನನಿತ್ಯ ಬಳಕೆ ಮಾಡೋದ್ರಿಂದ ನಮ್ಮ ಆರೋಗ್ಯ ರೋಗ ರುಜಿನಗಳು ಬರುವುದಿಲ್ಲ ಅಂತ ಹೇಳ್ತೇವೆ. ಸಪ್ಲಿಮೆಂಟ್ಸ್ ಅಂತ ಹೇಳ್ತೇವೆ. ಈಗ ಬಹಳಷ್ಟು ಜನ ಬಿಸಿಲಿಗೆ ಹೋಗೋದಿಲ್ಲ, ಅದರಿಂದ ವಿಟಮಿನ್ ಡಿ ಟ್ಯಾಬ್ಲೆಟ್ಸ್ ತಗೋಬೇಕು. ಬಹಳಷ್ಟು ಜನ ಹಾಲು ಕುಡಿಯೋದಿಲ್ಲ, ಅದರಿಂದ ಬಿ ಕಾಂಪ್ಲೆಕ್ಸ್ ಕೊರತೆ ಆಗುತ್ತೆ, ಬಿ ಕಾಂಪ್ಲೆಕ್ಸ್ ಟ್ಯಾಬ್ಲೆಟ್ ತಗೋಬೇಕು. ಡಾಕ್ಟ್ರಿಗೆ ತೋರಿಸಿ ವಿಟಮಿನ್ ಡಿ ಮತ್ತು ಬಿ ಕಾಂಪ್ಲೆಕ್ಸ್ ಸಪ್ಲಿಮೆಂಟ್ಸ್ ತಗೋಬೇಕು ಅಂತ ಹೇಳ್ತಾನೆ. ನೆಕ್ಸ್ಟ್. ಸೊ ಅವಾಯ್ಡ್ 5 S ಅಂತೇಳಿ, 5 S avoid ಮಾಡೋದು ಏನೇನು ಅಂತಂದರೆ ಶುಗರಿ ಅಂದರೆ ತುಂಬ ಸಕ್ಕರೆ ಇದೆ. ಕೊಕೋ ಕೋಲಾ, ಕೊಕೋ ಕೋಲಾದಲ್ಲಿ ಏನಿರುತ್ತೆ, ಬರೇ ಸಕ್ಕರೆ ಇರುತ್ತೆ. ಅದರಲ್ಲಿ ಏನಾದರೂ ಒಂದು 1/4 kg ಸಕ್ಕರೆ, ಒಂದು ಬಾಟಲ್ನಲ್ಲಿ ಒಂದು 1/4 kg ಸಕ್ಕರೆ ಇರ್ಬೋದು. ಅಷ್ಟು ವಿಷ. ಮತ್ತು ಕೆಫಿನ್ ಇರುತ್ತೆ. ಕೆಫಿನ್ ಅದು ಕುಡಿಯೋದ್ರಿಂದ ಏನಾಗುತ್ತೆ, ಒಂದ್ಸಲ ಕುಡಿದ್ರೆ ಮತ್ತೆ ಕುಡಿಬೇಕು, ಮತ್ತೆ ಕುಡಿಬೇಕು, ಮತ್ತೆ ಕುಡಿಬೇಕು ಅನಿಸುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ನೆಕ್ಸ್ಟ್ ಸಾಲ್ಟಿ ಅಂದರೆ ಕರ್ದಿದ ವಸ್ತುಗಳು, ಉಪ್ಪು ಇರೋ ವಸ್ತುಗಳನ್ನು ಅವಾಯ್ಡ್ ಮಾಡಬೇಕು. ಎಷ್ಟು ಸಾಲ್ಟಿ ಶರೀರದಲ್ಲಿ ಉಪ್ಪು ಎಷ್ಟು ಹೆಚ್ಚಿಗೆ ತಿಂದರೆ ಅಷ್ಟು ಬ್ಲೋಟಿಂಗ್ ಆಗುತ್ತೆ, ಅಷ್ಟು ದಪ್ಪಕ್ಕಾಗ್ತೇವೆ ನಾವು. ಅದರಿಂದ ಎಷ್ಟು ಉಪ್ಪಿನ ಪ್ರಮಾಣ ನಾವು ಆರೋಗ್ಯದಲ್ಲಿ ಎಷ್ಟು ಕಡಿಮೆ ಬಳಕೆ ಮಾಡಿದರೆ ಅಷ್ಟು ಒಳ್ಳೆಯದು ಅಂತ ಹೇಳ್ತೇವೆ. ಸ್ಯಾಚುರೇಟೆಡ್ ಫ್ಯಾಟ್, ಸ್ಯಾಚುರೇಟೆಡ್ ಫ್ಯಾಟ್ ಅಂದರೆ ಇದೆಲ್ಲ ಕೇಕ್ಸ್, ಬಿಸ್ಕೆಟ್, ಅದರಲ್ಲೆಲ್ಲ ಏನಿರುತ್ತೆ ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಹೇಳ್ತಾರೆ, ಡಾಲ್ಡಾ ಅದೆಲ್ಲ. ಮತ್ತೆ ಸ್ಲೀಪ್ಲೆಸ್ನೆಸ್ ಅಂದರೆ ನಿದ್ದೆ ಕೆಡುವಿಕೆಯಿಂದನೂ ನಮ್ಮ ಆರೋಗ್ಯ ಕೆಡುತ್ತೆ. ಮತ್ತೆ ಸೆಡೆಂಟ್ರಿ ಲೈಫ್ ಸ್ಟೈಲ್, ಸೆಡೆಂಟ್ರಿ ಅಂದರೆ ಬರೀ ಕುತ್ಕೊಂಡಿರೋದು, ಬೆಳಗ್ಗೆನೂ ಕುತ್ಕೊಂಡಿರೋದು, ಮಧ್ಯಾಹ್ನನೂ ಕುತ್ಕೊಳ್ಳೋದು, ಸಂಜೆನೂ ಕುತ್ಕೊಂಡಿರೋದು, ಬರೀ ಕುತ್ಕೊಂಡಿರೋದು, ಏನು ಫಿಸಿಕಲ್ ಆಕ್ಟಿವಿಟಿ ಇಲ್ಲ, ಅದರಿಂದಾನು ತುಂಬ ರೋಗಗಳು ಬರುತ್ತೆ ಅಂತ ಹೇಳ್ತಾನೆ. Next. So 80-20 rule ಅಂತಂದ್ರೆ ಈಗ ನಾನು ಪಾನಿಪುರಿ ತಿನ್ಬೇಕನ್ಸುತ್ತಪ್ಪ, ನಾನು ತಿನ್ಬಾರ್ದಾ? ತಿನ್ಬೇಕು, ಆದರೆ ಯಾವಾಗಲಾದ್ರೂ 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಒಂದ್ಸಲ ತಿನ್ಬೇಕು. ನನಗೆ ಇನ್ನೂ ನೆನಪಿದೆ, ನಾವು ಚಿಕ್ಕದಿರ್ಬೇಕಾದ್ರೆ ಬ್ರೆಡ್ ಬಿಸ್ಕಿಟ್ ನಮಗೆ ಜ್ವರ ಇದ್ದರೆ ಮಾತ್ರ ಸಿಗ್ತಾ ಇತ್ತು, ದಿನಾನು ಸಿಗ್ತಾ ಇರಲಿಲ್ಲ ನಮಗೆ ನಾವು ಚಿಕ್ಕವ್ರು ಇರಬೇಕಾದ್ರೆ. ಹಾಗೆ ಬ್ರೆಡ್ ಬಿಸ್ಕಿಟ್ ಕೆಟ್ಟದು ಅಂತಲ್ಲ, ಆದರೆ ಅದರ ದಿನನಿತ್ಯ ಸೇವನೆ ಒಳ್ಳೆಯದಲ್ಲ. ಬ್ರೆಡ್ ಬಿಸ್ಕಿಟು ತಿನ್ನಬಾರ್ದು. ಹಾಗೆ ಆಮೇಲೆ ಆ್ಯಡ್ ಸ್ಪಿರಿಚುವಾಲಿಟಿ ಇನ್ ಲೈಫ್ ಅಂತಂದರೆ ದೇವ್ರ ಧ್ಯಾನ ಮಾಡೋದು, ಮೆಡಿಟೇಷನ್ ಮಾಡೋದು, ದೇವ್ರ ಬಗ್ಗೆ ದೇವ್ರ ಪ್ರಾರ್ಥನೆ ಮಾಡೋದು. ಇದರಿಂದ ನಮ್ಮ ಮನಸ್ಸಿನ ಒಂದು ಸ್ತರ ಅಂತ ಹೇಳ್ತೇವಲ್ಲ, ಅದು ಮೇಲೆ ಏಳುತ್ತೆ, ನಮಗೆ ಕಾನ್ಫಿಡೆನ್ಸ್ ಬರುತ್ತೆ, ನಿದ್ದೆ ಚೆನ್ನಾಗಾಗುತ್ತೆ. ಒಂದು ನಮ್ಮನ್ನು ಕಾಯೋರು ಯಾರೋ ಒಬ್ರು ಇದ್ದಾರಪ್ಪ ಅಂತ ನಮಗೆ ಒಂದು ಭರವಸೆ ಇರುತ್ತೆ. ಡಿಪ್ರೆಷನ್, ಆಂಗ್ಸೈಟಿ, ಮಾನಸಿಕ ಕಾಯಿಲೆಗಳು ಆಗೋದಿಲ್ಲ. ಆಮೇಲೆ add confidence, affirmations, purpose, healing, helping humanity. ಅಂದರೆ ಒಬ್ರಿಗೊಬ್ರು ಸಹಾಯ ಮಾಡೋ ನಮ್ಮ ಏ ಅವ್ನಿಗೆ ಯಾರೋ ಬಿದ್ದಿದ್ರೆ ಏ ಸಾಯ್ಲಿ ಬಿಡು, ನಮ್ಗೇನು ಮಾಡಬೇಕಿದೆ, ಈ ಥರ ಅಲ್ಲ. ಒಬ್ರಿಗೊಬ್ರು ಸಹಾಯ ಮಾಡುವ ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ನಾವು ಸೋಷಿಯಲ್ ಎನ್ವೈರ್ನ್ಮೆಂಟಲ್ಲಿ ಇದ್ದೀವಿ ಅಂತಂದ್ರೆ ಒಬ್ರಿಗೊಬ್ರು ಸಹಾಯ ಮಾಡ್ತಾ ಇದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳ್ತೇವೆ. ಬಿಲೀವ್ ಇನ್ ಕರ್ಮ. ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ. ಇದೂ ಒಂದು ಆರೋಗ್ಯಕ್ಕೆ ಒಂದು ಒಳ್ಳೆ ಮಂತ್ರ ಅಂತ ಹೇಳ್ತೇನೆ. ಆಮೇಲೆ ರೆಸ್ಪೆಕ್ಟ್ ಎವ್ರಿ ಒನ್. ಒಬ್ಬ ಎಲ್ಲ ನಾವು ಮನುಷ್ಯರಾಗಿ ಬೇರೆ ಮನುಷ್ಯರಿಗೂ ಒಂದು ರೆಸ್ಪೆಕ್ಟ್ ಕೊಡುವ ಅಭ್ಯಾಸವನ್ನು ನಾವು ಬೆಳೆಸ್ಕೊಳ್ಬೇಕು. ಮತ್ತೆ ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದ್ದಾರೆ, ಅದನ್ನು ಪಾಲಿಸಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ.